ನಮಸ್ಕಾರ ವೀಕ್ಷಕರೇ, SM ಸುದ್ದಿಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ನೀಲಗುಂದ ಗ್ರಾಮದಲ್ಲಿ ರಾಷ್ಟ್ರೀಯ ರೈತ ಸಂಘದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಜರುಗಿಸಿದರು. ರಾಷ್ಟ್ರೀಯ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರು ಬಾಗಲಕೋಟೆ ಈರಣ್ಣ ಕಾಳಪ್ಪ ಬಡಿಗೇರ್, ರಾಷ್ಟ್ರೀಯ ರೈತ ಸಂಘದ ತಾಲೂಕಾ ಮಹಿಳಾ ಅಧ್ಯಕ್ಷರು ಬಾದಾಮಿ ಸುಧಾರಾಣಿ ಚನ್ನಬಸಪ್ಪ ಮರಶೆಟ್ಟಿ, ಸದಸ್ಯರಾದ ಶಿವಾನಂದ ಕುಲಕರ್ಣಿ, ಸುರೇಶ್ ಬಡಿಗೇರ್, ವೆಂಕಟೇಶ್ ಕುಲಕರ್ಣಿ, ಗೌರಾಂಬೆ ಬಂಡಿ, ಸರೋಜಮ್ಮ ದೊಡ್ಡನಿಂಗಪ್ಪನವ್ರು, ರೇಖಾ ಹೂಗಾರ್, ಶ್ರುತಿ ಜಾಮಗೌಡ್ರ, ಒಳಬಸಪ್ಪ ಮರಶೆಟ್ಟಿ, ಹನುಮಂತ್ ಹೆಂಡಿಗೇರಿ, ಈರಪ್ಪ ಮರಶೆಟ್ಟಿ, ಸುಮಕ್ಕ ಹೊಳ್ಳಿ, ಚೆನ್ನಮ್ಮ ಚೊಳಚಗುಡ್, ನೀಲಾ ತೋಟರ್, ಪವಿತ್ರ ತೋಟರ್, ವಾಣಿಶ್ರೀ ಕಾರ್ಕುಣ್, ನಂದಿನಿ ಕುಂಬಾರ್, ತಿಪ್ಪವ್ವ ಹೊಳ್ಳಿ ಇನ್ನೂ ಮುಂತಾದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಈರಣ್ಣ ಬಡಿಗೇರ್. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM ಸುದ್ದಿಮಿತ್ರ ಜಮಖಂಡಿ.
ಕ್ರಿಸ್ತ ಪೂರ್ವದಲ್ಲಿ ಶಿಲಾಶಾಸನ ಸಿಕ್ಕಿರ್ತಕ್ಕಂಥ ಅದರಲ್ಲಿಯೂ ಕೂಡ ಅಕ್ಷರಗಳನ್ನು ನಾವು ನೋಡ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿವರೆಗೆ ಅದೇ ಕಾವೇರಿ ಮಿಂದಮ ಗೋದಾವರಿ ನಾವಡ ನಾಡೆ ತಿರುಳ್ಗನ್ನಡ ವೆನಿಕ್ಕುಂ ಅಂತ ಹೇಳಿ ಹೇಳ್ತಕ್ಕಂಥ ಒಂದು ಸನ್ನಿವೇಶ ಕೂಡ ಇದೆ. ಅದಕ್ಕೆ ಈ ರೀತಿಯಾಗಿ ಇನ್ನೂ ನಮ್ಮ ಕನ್ನಡಾಂಬೆ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಏಳ್ಗೆ ಅನ್ನತಕ್ಕಂಥ ಒಂದು ನೀತಿಯೊಳಗ ಈ ಕನ್ನಡಾಂಬೆ ಪ್ರತಿಯೊಂದು ಕನ್ನಡ ಮೊಳಗಲಿ, ಕನ್ನಡ ಘೋಷ ಮೊಳಗಲಿ ಅಂತ ಹೇಳಿ ಹೇಳ್ತಕ್ಕಂಥ ಒಂದು ವಿಚಾರದೊಳಗ ಈ ರೈತ ಸಂಘದವರು ಮಾಡಿರ್ತಕ್ಕಂತಹ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿರ್ತಕ್ಕಂಥದ್ದು. ಇದೇ ರೀತಿಯಾಗಿ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಮನೆಗಳಲ್ಲಿ ಕೂಡ ಈ ಒಂದು ಇಂಥ ಒಂದು ಕಾರ್ಯಕ್ರಮಗಳು ನೆರವೇರಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿನಮಾನದೊಳಗ ಕನ್ನಡ ಅನ್ನತಕ್ಕಂಥದ್ದು ಮರೀಚಿಕೆಯಾಗಿ ಹೊಂಟೈತಿ. ಪ್ರತಿಯೊಂದು ಹಂತದೊಳಗೂ ಇಂಗ್ಲೀಷು ಅಂತಕ್ಕಂಥದ್ದು, ಆಂಗ್ಲ, ನಾವು ಪಾಶ್ಚಾತ್ಯರನ್ನು ಅನುಕರಣೆ ಮಾಡ್ತಾ ಇದ್ದೀವಿ. ಅಂಥ ಒಂದು ಸನ್ನಿವೇಶದೊಳಗ ಕನ್ನಡ ಅನ್ನತಕ್ಕಂಥದ್ದು ಉಳಿಬೇಕು, ಬೆಳಿಬೇಕು. ಅಂಥದ್ರೊಳಗೆ ಏನದಪ್ಪ ಅಂತಂದ್ರೆ ಈ ರೈತ ಸಂಘಗಳು ಕೂಡ ಮುಂದಾಗ್ಯಾವು ಅಂತ ಹೇಳಲಿಕ್ಕೆ ಇಚ್ಛೆ ಆಗ್ತದ. ಇಲ್ಲಿವರೆಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ತಾಯಂದರಿಗೆ ಮತ್ತು ನಮ್ಮ ಗ್ರಾಮಸ್ಥರಿಗೆ ಧನ್ಯವಾದವನ್ನು ತಿಳಿಸುತ್ತಾ.
ನೀಲಗುಂದದಲ್ಲಿ ವಾಸ್ತವಿಕವಾಗಿ ದಿವಂಗತ ಬಲವಂತರಾವ್ ಕುಲಕರ್ಣಿಯವರ ಒಂದು ನಿವಾಸದ ಆವರಣದಲ್ಲಿ ಹಮ್ಮಿಕೊಂಡಂಥ ಕನ್ನಡ ರಾಜ್ಯೋತ್ಸವದ ಪ್ರಥಮ ಒಂದು ಉತ್ಸವ. ಈ ಉತ್ಸವಕ್ಕೆ ಚಾಲನೆ ನೀಡಿದಂಥ ಮುಖ್ಯವಾಗಿ ಆಸೀನರಾದಂಥ ಮಾತೆಯರಿಗೆ ಹಾಗೂ ನನ್ನ ಸಹೋದರ ಸಹೋದರಿಯರ ವೃಂದಕ್ಕೆ ಮೊದಲು ನಾನು ನಮಸ್ಕರಿಸುತ್ತಾ, ನಾಡ ತಾಯಿಯಾದಂಥ ಕನ್ನಡ ಮಾತೆಯನ್ನು ಆ ಪಾದಗಳಿಗೆ ನನ್ನ ಪಣೆಯನ್ನು ಕೊಟ್ಟು ಜಗದೊಡೆಯ ಜಗದೀಶನಿಗೆ ಶಿರಸಾ ನಮಸ್ಕರಿಸುತ್ತಾ, ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ, ನಡೆ ಕನ್ನಡ. ಪ್ರತಿಯೊಬ್ಬನು ಇವತ್ತು ಬೇರೆ ಹೊರದೇಶದ ಅನುಕರಣೀಯ ಭಾಷೆಗಳನ್ನು ತನ್ನ ಜೀವನಕ್ಕಾಗಿ, ಹಣದ ಸಂಪಾದನೆಗಾಗಿ, ತನ್ನ ಒಂದು ಶ್ರೇಷ್ಠತೆಯನ್ನು ತೋರಿಸುವುದಕ್ಕಾಗಿ ಹೊರಟಿದ್ದಾರೆ. ಗಡಿಯಲ್ಲಿರ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆ ಕೂಡ ಇವತ್ತು ಬೇರೆ ಒಂದು ಭಾಷೆಗೆ ಒಂದು ಸ್ವಾಸ್ಥ್ಯವಾಗಿ ಹೊರಟು ಹೋಗ್ತಾ ಇದೆ. ಅಂತಹ ಕಾರಣದಲ್ಲಿ ಪ್ರಥಮವಾಗಿ ನಾನು ಕನ್ನಡಿಗ ಅನ್ನುವ ಅಭಿಮಾನ ಸದಾ ಪ್ರತಿಯೊಬ್ಬ ಕನ್ನಡಿಗನಲ್ಲಿ ಹೇಳಿಕೊಟ್ಟಾಗ ಮಾತ್ರ ಕನ್ನಡ ಶಾಶ್ವತವಾಗಿ ನಮ್ಮ ಕನ್ನಡದ ನೆಲದಲ್ಲಿ ಉಳಿಯುವುದಕ್ಕೆ ಸಾಧ್ಯ. ಹಾಗಾಗಿ ನಾವು ಅನ್ಯ ಭಾಷೆಗಳನ್ನು ಕೇವಲ ಹಣ ಸಂಪಾದನೆಗಾಗಿ, ನೌಕರಿಗಾಗಿ ಮಾತ್ರ ಅವುಗಳನ್ನು ಬಳಸೋಣ. ಅಭಿಮಾನಕ್ಕಾಗಿ ಸದಾ ಉಸಿರಿರುವವರೆಗೆ, ನಮ್ಮ ಪ್ರಾಣ ಹೋಗುವವರೆಗೆ ನಮ್ಮ ಕನ್ನಡವನ್ನು ಅಭಿಮಾನದಿಂದ ಸ್ವಚ್ಛವಾದ, ಶುದ್ಧವಾದ, ಪರಿಶುದ್ಧವಾದ ಮನದಿಂದ ನಾವು ಕನ್ನಡವನ್ನು ಪಠಿಸೋಣ. ಹಿಂದೆ ಪ್ರತಿಯೊಬ್ಬರ ಬಾಯಿಯಲ್ಲಿ ಕೇವಲ ಒಂದೇ ಒಂದೇ ಭಾಷೆ ಇತ್ತು, ಕನ್ನಡವನ್ನು ಮಾತ್ರ ನಾವು ಮಾತನಾಡುತ್ತಿದ್ವಿ. ನಾವು ಕೂಡ ಶಾಲೆಯನ್ನು ಕಲಿಯುವಾಗ ನಮ್ಮ ಪ್ರಾರ್ಥನಾ ಗೀತೆ ಉದಯವಾಗಲಿ ಚಲುವ ಕನ್ನಡ ನಾಡು, ನಂತರದಲ್ಲಿ 1973ರ ನಂತರ ಉದಯವಾಯಿತು ನಮ್ಮ ಚಲುವ ಕನ್ನಡ ನಾಡು, ಹುಯಿಲ್ಗೋಳ್ ನಾರಾಯಣಪ್ಪನವರ ಗೀತೆಯನ್ನು ನಾಡಗೀತೆಯಾಗಿ ನಾವು ಪಠಿಸ್ತಾ ಇದ್ದೀವಿ. ಆದರೆ ಇವತ್ತೇನಾಗಿದೆ, ಶಾಲಾ ಮಕ್ಕಳಲ್ಲಿಯೇ ಕೂಡ ಏನಿಲ್ಲ, ಆ ಒಂದು ಕನ್ನಡದ ಗೀತೆ ಯಾವುದನ್ನುವ ಪರಿಜ್ಞಾನ ಮೂಡ್ತಾ ಇಲ್ಲ. ಹಾಗಾಗಿ ಪ್ರತಿಯೊಬ್ಬ ಗ್ರಾಮದವರಲ್ಲಿರ್ತಕ್ಕಂಥ, ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂಥ ಕುಟುಂಬಸ್ಥರು, ತಂದೆ ತಾಯಿ ಅವರು ಮೊದಲು ಮಗುವಿಗೆ ಕನ್ನಡದ ಪರಿಪೂರ್ಣತೆಯನ್ನು ನೀಡಬೇಕು. ಸ್ವಚ್ಛವಾಗಿ ಕನ್ನಡದಲ್ಲಿ ಅವರು ಪರಿವರ್ತನೆ ಮಾಡಿದರೆ ಮಾತ್ರ ನಮ್ಮ ಕನ್ನಡದ ಅಭಿಮಾನ ಮಕ್ಕಳಲ್ಲಿ ಮೂಡಿ ಬರುತ್ತೆ. ಹಾಗಾಗಿ ಕನ್ನಡವನ್ನು ಸುಸಂಸ್ಕೃತವಾಗಿ ಶುದ್ಧವಾದ ವ್ಯಾಕರಣ ಒಂದು ಶುದ್ಧತೆಯನ್ನು ನಾವು ಚಿಕ್ಕ ಮಕ್ಕಳಿದ್ದಾಗ ಮಾತ್ರ ಅವನ್ನು ತಿದ್ದಿದಾಗ ಮಗುವಿಗೆ ಮುಂದಿನ ಜೀವನದ ಯಾವುದೇ ತೊಂದರೆಗಳಾಗೋದಿಲ್ಲ. ಬೇರೆ ಭಾಷೆಯನ್ನು ಸಲೀಸಾಗಿ ನಾವು ಇವತ್ತು ನಾವು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮನೆ ಕೆಲಸಕ್ಕೆ ಬರ್ತಕ್ಕಂಥವರನ್ನು ನಾವು ನೋಡ್ತೀವಿ. ಅವರು ಯಾವುದೇ ವಿದ್ಯಾಭ್ಯಾಸ ಮಾಡಿರೋದಿಲ್ಲ, ಕೇವಲ ಪರಿಸರದಿಂದ ಅವರು ಐದಾರು ಭಾಷೆಗಳನ್ನು ಮಾತಾಡ್ತಿರ್ತಾರೆ. ಕಾರಣ ಏನಂದ್ರೆ ಅದು ಸರಳಿತವಾದದ್ದು, ಆದರೆ ಕನ್ನಡ ತುಂಬಾ ಕಠಿಣವಾದ ಭಾಷೆ. ಹಾಗಾಗಿ ಮಕ್ಕಳಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಮನೆಯಲ್ಲಿ ಆ ನೆರೆಹೊರೆಯಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕನ್ನಡದ ಅಭಿಮಾನದಿಂದ ಆ ಮಕ್ಕಳಿಗೆ ನಾವು ಕಲಿಸಿದಾಗ ಮಾತ್ರ ನಮ್ಮ ಕನ್ನಡ ಉಳಿಯುತ್ತೆ. ನಾವು ಎಲ್ಲೇ ಹೋದರೂ ಏನು ಮಾಡ್ಬೇಕಂದ್ರೆ ನಮ್ಮ ಕನ್ನಡವನ್ನು ಅಭಿಮಾನದಿಂದ ಹೇಳಬೇಕು, ಕನ್ನಡದಲ್ಲಿ ಮಾತಾಡ್ಬೇಕು. ಇವತ್ತು ನಾವು ಯಾರೋ ಒಬ್ಬ ವ್ಯಾಪಾರಸ್ಥರು ನಮ್ಮ ಊರಿಗೆ ಬರ್ತಾರೆ, ಅವರಿಗೆ ಅವ್ರ ಭಾಷೆ ಒಳಗೆ ನಮಗೆ ಅವರನ್ನು ಪರಿಚಯಿಸ್ತಾರೆ. ಅವಾಗ ನಾವು ಕನ್ನಡದಾಗ ಕೇಳಿದಾಗ ವ್ಯಾವಹಾರಿಕವಾಗಿ ಮಾತ್ರ ಅಂತಹ ಭಾಷೆಗಳನ್ನು ಮಾತ್ರ ಬಳಸಿದ್ರೆ, ಮತ್ತು ಕನ್ನಡದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ನಾವು ಬೋರ್ಡ್ಗಳನ್ನು, ನಾಮಫಲಕಗಳನ್ನು ಏನಾಗಬೇಕಂದ್ರೆ ಕನ್ನಡದಲ್ಲಿಯೇ ನಾವು ಮೊದಲು ಏನು ಮಾಡಬೇಕು, ಬರೆಸಿ ಹಾಕಿಸಿದಾಗ ಮಾತ್ರ ಕನ್ನಡ ಉಳಿಯೋದಕ್ಕೆ ಸಾಧ್ಯ. ಹಾಗಾಗಿ ಮುಂದೆ ಬರುವ ಎಲ್ಲ ಪೀಳಿಗೆಗೆ ಎಲ್ಲರೂ ಕೂಡ ನಾವು ಕನ್ನಡದ ಗೀತೆಗಳನ್ನು ಹಾಡೋಣ, ಕನ್ನಡದ ನಾಮಫಲಕಗಳನ್ನು ಬರೆಸೋಣ, ಕನ್ನಡವನ್ನು ಅಭಿಮಾನದಿಂದ ನಾವು ವೃದ್ಧಿಸೋಣ. ಈ ಬೆಳಗಿದ ಜ್ಯೋತಿ ದೇದೀಪ್ಯಮಾನವಾಗಿ ಕನ್ನಡದ ಬೆಳಗಲಿ ಅಂತ ಹೇಳಿ ಇಲ್ಲಿವರೆಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನನ್ನ ಹೃದಯ.